ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇವತ್ತಿನ ಎಪಿಸೋಡು ಗಿಡಿನೆಸ್ ಮತ್ತು ಗಿಡಿನೆಸ್ ತಲೆ ತಿರುಗುವಿಕೆಗೆ ಕಲರ್ಗಳಿಂದ ಪರಿಹಾರ ಮಾಡ್ಬೋದು. ಅದಕ್ಕೆ ಮೂರು ಕಲರ್ ಬೇಕು. ಒಂದು ಸ್ಕೈ ಬ್ಲೂ, ಒಂದು ಬ್ರೌನ್ ಮತ್ತು ಯೆಲ್ಲೋ. ಈ ಮೂರು ಕಲರಿಂದ ಗಿಡಿನೆಸ್ ಮತ್ತು ತಲೆ ತಿರುಗುವಿಕೆಯನ್ನು ಕಡಿಮೆ ಮಾಡ್ಬೋದು. ಫಸ್ಟು ನಿಮ್ಮ ಸ್ಕೈ ಬ್ಲೂ ಕಲರ್ ಬೇಕು. ನಿಮ್ಮ ಲೆಫ್ಟ್ ಹ್ಯಾಂಡ್ ಕಿರುಬೆರಳು ಕಿರುಬೆರಳು ಉಗುರು ಕೆಳಗಡೆ ಉಗುರು ಸುತ್ತ ನಿಮಗೆ ಸ್ಕೈ ಬ್ಲೂ ಹಾಕ್ಬೇಕು. ಅದ್ರ ಕೆಳಗಡೆನೆ ಎಲ್ಲ ಹಾಕ್ಬೇಕು. ಇಲ್ಲಿ ಉಗುರು ಸುತ್ತ ಸ್ಕೈ ಬ್ಲೂ ಹಾಕಿ ಅದ್ರ ಕೆಳಗಡೆನೆ ಯೆಲ್ಲೋ. ಅದೇ ರೀತಿ ನಿಮ್ಮ ಎರಡು ಕೈಯ ಮ ರಿಂಗ್ ಮಧ್ಯ ಬೆರಳು, ಮಿಡ್ಲ್ ಫಿಂಗರ್ ಮಿಡ್ಲ್ ಫಿಂಗರ್ ಹಿಂದ್ಗಡೆ ಇಲ್ಲಿ ಫಸ್ಟ್ ಚೈನ್ ಬರುತ್ತೆ, ಅದ್ರ ಹಿಂದ್ಗಡೆ ಬ್ರೌನ್ ಕಲರ್ ಒಂದು ಡಾಟ್ ಇಡಬೇಕು. ಇದು ಇಲ್ಲಿ ಫಸ್ಟ್ ಚೈನ್ ಬರುತ್ತೆ, ಅದು ಹಿಂದ್ಗಡೆ ಇಲ್ಲಿ ಬ್ರೌನ್ ಕಲರ್ ಡಾಟ್ ಇಡ್ಬೇಕು ಎರಡು ಕೈಯಲ್ಲಿ ಈ ಥರ ಬ್ರೌನ್ ಕಲರ್ ಈ ರೀತಿ ಬ್ರೌನ್ ಕಲರ್ ಡಾಟ್ ಇಡಬೇಕು. ಅದೇ ರೀತಿ ನಿಮ್ಮ ಬಲಗೈ ಬಲಗೈ ರಿಂಗ್ ಫಿಂಗರ್ ರಿಂಗ್ ಫಿಂಗರ್ ಉಗುರು ಕೆಳಗಡೆನೆ ಎಲ್ಲೋ ಹಚ್ಬೇಕು. ಇದೆ ರೌಂಡ್ ಆಗಿ ಇದೇ ಥರ ಉಗುರು ಕೆಳಗೆ ಸುತ್ತ ರೌಂಡ್ ಹಚ್ಚಬೇಕು. ರೌಂಡ್ ಆಗಿ ಉಗುರು ಸುತ್ತ ಎಲ್ಲೋ ಇದೇ ಎಲ್ಲ ಹಚ್ಚಬೇಕು. ಅದೇ ನಿಮ್ಮ ಎರಡು ಕೈಯ ಎರಡು ಹೆಬ್ಬೆರಳು ಎರಡು ಕೈಯ ಹೆಬ್ಬೆರಳು ಹಿಂದ್ಗಡೆ ಅಲ್ಲಿ ಬ್ರೌನ್ ಕಲರ್ ಈ ಥರ ಬ್ರೌನ್ ಕಲರ್ ಒಂದು ಲೈನ್ ಹಾಕಿ ಈ ಥರ ಎರಡು ಕೈಲಿ ಹಾಕ್ಬೇಕು ಈ ರೀತಿ ಈ ರೀತಿ ಹಿಂದಗಡೆ ಇಲ್ಲಿ ಈ ಥರ ಒಂದು ಬ್ರೌನ್ ಕಲರ್ನ ಒಂದು ರೌಂಡ್ ಹಾಕ್ಬೇಕು. ಈ ರೀತಿ ಹಾಕ್ತಾ ಬಂದರೆ ನಿಮ್ಮ ಗಿಡಿನ ತಲೆ ತಿರುಗಿ ಸಂಪೂರ್ಣವಾಗಿ ಗುಣ ಆಗುತ್ತೆ. ಇದೊಂದು ಎರಡರಿಂದ ಮೂರು ದಿನ ಆದರೆ ಈ ಸಂಪೂರ್ಣ ಸಂಪೂರ್ಣ ಸ್ಟಾಪ್ ಆಗುತ್ತೆ. ಹುಳಿ ಹುಳಿ ಪದಾರ್ಥವನ್ನು ಕಡಿಮೆ ಮಾಡಬೇಕು. ಈ ಯಾರಿಗೆ ತಲೆ ತಿರುಗುತ್ತೆ ಅವರು ಹುಳಿ ಅಂಶ ಕಡಿಮೆ ಮಾಡ್ತಾ ಬರ್ಬೇಕು. ಕಡಿಮೆ ಮಾಡ್ತಾ ಬಂದರೆ ಗಿಡಿನೆಸ್ ಕಡಿಮೆ ಆಗುತ್ತೆ. ಹುಳಿ ತಿಂದರೆ ನಿಮ್ಮ ಲಿವರ್ ಹೀಟ್ ಆದ್ರಿಂದ ಅದು ಗಿಡಿನೆಸ್ ಬರ್ತಾ ಇರುತ್ತೆ. ಲಿವರ್ ಹೀಟ್ ಆದಾಗ ನಿಮ್ಗೆ ಗಿಡಿನೆಸ್ ಬರ್ತೈತೆ. ಆವಾಗ ನೀವು ಹುಳಿ ಅಂಶನ ಕಡಿಮೆ ಮಾಡ್ತಾ ಬಂದರೆ ಗಿಡಿನೆಸ್ ಸ್ಟಾಪ್ ಮಾಡ್ಬೋದು. ಈ ಕಲರ್ನ ಹಾಕ್ಬೋದು. ಈ ಕಲರ್ ಹಾಕಿದರೆ ಎರಡರಿಂದ ಮೂರು ಅವರ್ ಇರಬೇಕು. ಇದು ಈ ರೀತಿ ಮಾಡ್ತಾ ಬನ್ನಿ, ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.